Karthik bro, ಇವತ್ತು RCB ಮತ್ತೆ CSK match ಐತೆ, ಏನ್ ಅನ್ಸುತ್ತೆ ನಿಮ್ಗೆ?
ಹಾ. ಅನ್ಸೋದೇನು, ಮಳೆನೇ ಸೈಲೆಂಟ್ ಆಗಿದೆ, ಇನ್ ಬೇರೆಯವ್ರನ್ನ ಸೈಲೆಂಟ್ ಮಾಡೋದು ದೊಡ್ಡ ವಿಷಯನಾ? ಪಕ್ಕ RCBನೇ ಗೆಲ್ಲೋದು. RCB play off ಹೋಗೇ ಹೋಗುತ್ತೆ. ಈ ಸತಿ ಕಪ್ ಹೊಡೆದೇ ಹೊಡೆಯುತ್ತೆ. ಅಕಸ್ಮಾತ್ ಆಗಿಲ್ಲ ಅಂದ್ರೂ RCB ನಮ್ಮ ಎದೆಲಿ ಯಾವತ್ತೂ ಇದ್ದೇ ಇರುತ್ತೆ.
ಇವತ್ತು ಕೊಹ್ಲಿ ಎಷ್ಟು ಹೊಡಿಬೋದು?
ಕೊಹ್ಲಿ ಕೆಪಾಸಿಟಿ ಸೆಂಚುರಿ ಪಕ್ಕ. ಆದ್ರೆ ಇವತ್ತು ನನ್ಗನ್ಸೋ ಪ್ರಕಾರ 78.
Will Jacks ಮತ್ತೆ will Jacks ಇಲ್ಲ.
Will Jacks ಮನೆ ಕಳ್ಸ್ಬಿಟ್ಟಿದ್ವಲ್ಲ, ಪಾಪ ಹೋಗ್ಬಿಟ್ರಲ್ಲ.
ಮ್ಯಾಕ್ಸ್ವೆಲ್ ಆಡ್ತಾರೆ ಅಂತೀರಾ?
100% ಮ್ಯಾಕ್ಸ್ವೆಲ್ ಆಡ್ತಾರೆ ಇವತ್ತು. ಯಾರು ಆಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಮ್ಯಾಕ್ಸ್ವೆಲ್ ಅಂತೂ 100% ಆಡ್ತಾರೆ. ಹೆಂಗ್ ಆಡ್ತಾರೆ ಅಂದ್ರೆ, ಕಾಲ್ ಮುರ್ಕೊಂಡು ಅವತ್ತು ಆಡಿದ್ರಲ್ಲ ದೇಶಕ್ಕೆ, ಹಂಗೆ ಇವತ್ತು ಆಡೇ ಆಡ್ತಾರೆ. ನಾನು ನೀವು ನಂಬ್ತಿರೋ ಬಿಡ್ತಿರೋ, ನನ್ಗೆ 2 ದಿನದ ಒಂದ್ಸಲ ಅದೇ ಬತ್ತೈತೆ, ಬರೀ ಸ್ಕಿಟ್ಟೇ ಬರ್ತಾ ಇಲ್ಲ, ಬರೀ RCB ಮ್ಯಾಚೇ ಬತ್ತೈತೆ, ಬರೀ ಮ್ಯಾಕ್ಸ್ವೆಲ್ ಹೊಡೆಯೋದೇ ಬತ್ತೈತೆ. ನಾನಿವತ್ತು ಬೆಳಿಗ್ಗೆ ಎದ್ದು ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಬಂದಿದ್ದೀನಿ, ಅಪ್ಪ RCB ಹೆಂಗಾರ ಗೆಲ್ಸ್ಬಿಡಪ್ಪ ಅಂತ.
Thank you bro.
Okay, ನನ್ನ ಕಡೆಯಿಂದ RCB ಫ್ಯಾನ್ಸ್ಗೆ ಎಲ್ರಿಗೂ ಆಲ್ the best full. ನಾನಂತೂ ಮನೇಲಿ ದೇವ್ರನ್ನೇ ಪಟಾಕಿ ತಂದಿಟ್ಟಿದ್ದೀನಿ. ನೈಟ್ ಮ್ಯಾಚ್ ನೋಡಿ ಇವತ್ತು ಪಟಾಕಿ ಹೊಡೆದೇ ಮಲ್ಗೋದು. ನಾನು ಬರ್ತಡೆಗಂತ ತಂದಿಟ್ಟಿದ್ದು, ಬಟ್ ನಾನು ಬರ್ತಡೆಗೆ ಹೊಡೆದಿಲ್ಲ, RCBಗೆ ಹೊಡೆಯೋದು ನಾನು.
Thanks bro.